ತಾಲೂಕಿನಲ್ಲಿ ರೈತ ಸಂಘದಿಂದ ಒಂದು ರೈತ ಕ್ಷಮೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಒಂದು ಸಸಿ ನೆಡಬೇಕು ಅಂತ ನಮ್ಮ ಹಿರಿಯರೆಲ್ಲ ತೀರ್ಮಾನ ಮಾಡಲಾಗಿ ಒಂದು ಸಸಿ ನೆಡಬೇಕು ಅಂತ ಬಂದು ನೆಟ್ಟಿದ್ದೀವಿ. ಈ ಕೆಂಪೇಗೌಡರು ಸ್ಟ್ಯಾಚ್ಯೂ ಪಾಪ ಸ್ಟ್ಯಾಚ್ಯೂ ಹತ್ರ ಪಾ ಪಾರ್ಕಲ್ಲಿ ಈ ಕೆಲಸನ ತಾಲೂಕು ಆಡಳಿತ, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ನಮ್ಮ ಫಾರೆಸ್ಟ್ ಇಲಾಖೆ ಇರ್ಬೋದು, ಇನ್ನೂ ಯಾಕೋ ಪರಿ- ಪರಿಸರ ದಿನವಾಗಿ ದಿನದಲ್ಲಿ ನೆಡಬೇಕಾಗ್ತದೆ, ಇದುವರೆಗೂ ನೆಟ್ಟಿಲ್ಲ. ಇನ್ನು ಯಾವ ಆನೆ ಎಷ್ಟು ಆನೆ ಓಡಿಸೋರು ಇವರು, ಏನು ಕೆಲಸ ಮಾಡೋರು ಇವರು, ಒಂದು ಗೊತ್ತಾಯ್ತಿಲ್ಲ ಅಧಿಕಾರಿಗಳು. ಕೃಷಿ ಇಲಾಖೆಲಿ ಕೃಷಿ ಇಲಾಖೆಲಿರ್ಬೋದು, ಒಂದು ರೈತರು ಸಲ ತಲುಪಬೇಕನ್ನೋ ಸವಲತ್ತುಗಳು, ಒಂದು ಇನ್ಸೂರೆನ್ಸ್ ಇರ್ಬೋದು, ಅವನ್ನ ತಲುಸೋ ತಲುಪಿಸೋ ಯೋಗ್ಯತೆ ನಾಲ್ಕು ಐದು ವರ್ಷದಿಂದ ಇನ್ನೂ ಮಾಡೋಕ್ಕಾಗಿಲ್ಲ ಇವ್ರ ಕೈಲಿ. ಏನು ಕೆಲಸ ಮಾಡ್ತಾ ಇದ್ದಾರೆ ಇವರು? ತೋಟಗಾರಿಕೆ ಇಲಾಖೆಯಲ್ಲೂ ಅಷ್ಟೇ, ರೈತ ಬರಬೇಕಾದಂಥ ಸವಲತ್ತು ಸ- ತಲುಪಿಸೋವಂಥ ಕೆಲಸ ಮಾಡಿಲ್ಲ. ಅಟ್ಲೀಸ್ಟ್ ಒಂದು ಪರಿಸರ ದಿನಾಚರಣೆ ಪ್ರಯುಕ್ತ ಒಂದು ಸೊಸಿ ನೀಡೋ ಕಾರ್ಯಕ್ರಮ ಹಮ್ಮಿಕೊಳ್ಳಿಲ್ಲ. ಇದು ತಾಲೂಕಲ್ಲಿ ತುಂಬ ಬೇಜಾರಾಗ್ತದೆ. ಆ ದೃಷ್ಟಿಯಿಂದ ರೈತರೆಲ್ಲ ನಾವಿವತ್ತು ಒಂದು ಸೊಸಿ ನೀಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮಾಧ್ಯಮದವ್ರು ಸಹ ಆಗಮಿಸಿದ್ರಿ. ಅದ್ರ ಜೊತೆಗೆ ಏನು ಅಂದರೆ, ನಾವು ನೀವು ಅನ್ಕೋಬೋದು, ಏನಪ್ಪ ಒಂದೇ ಒಂದು ಸಸಿ ನೆಟ್ಟಿದ್ರಿ ಇವತ್ತು ತಾಲೂಕಿನಲ್ಲಿ, ಒಂದೇ ಸಸಿ ಸಾಕ, ಇನ್ನೂ ಸಸಿ ಹಲವಾರು ನೆಡ್ಬೋದು ಅಂತ ನಮ್ಮ ಮನಸ್ಸಲ್ಲಿತ್ತು. ಒಂದು ನೆಟ್ಟಿದ್ದೀವಿ, ನೋಡೋಣ ಮುಂದೆ ಯಾವ್ದನ್ನ ಯಾರ್ದನ್ನ ಕಾರ್ಯಕ್ರಮ ಇದ್ದಾಗ ಸಸಿ ನೆಡೋಂಥ ಕಾರ್ಯಕ್ರಮ ಮಾಡ್ತೀವಿ ನಾವು. ಅದ್ರ ಜೊತೆಗೆ ನಾವು ಹಿಂದೆ ನಮ್ಮ ನಮ್ಮ ಅಪ್ತಿರು ಈ ವರ್ಷ ಈ ಮಳೆ ಬಂತು ಅಂದರೆ ಡೈಲಿ ಸಂಜೆ ನಾವು ಸ್ಕೂಲಿಂದ ಬಂದಮೇಲೋ ಇಲ್ಲ ಸ್ಕೂಲ್ಗೆ ಹೋಗಿ ಬಂದಮೇಲೋ ಒಂದು ನಾಲ್ಕರಿಂದ ಆಲದ ಮರ ನೆಡೋದು, ಬಸ್ರಿ ಮರ ನೆಡೋದು, ಈ ಕೆಲಸ ನಾವು ಮಾಡ್ತಿದ್ವಿ. ಇದನ್ನು ದಯವಿಟ್ಟು ಎಲ್ಲ ಯುವಕರುಗಳು, ಇವತ್ತು ನಮಗೆ ಟ ಹೇಳ್ಬೋದು ಟೈಮ್ ಸಿಗ್ತಾ ಇಲ್ಲ, ನಮ್ಮ ಆದಂಥ ಕೆಲಸ ಇವೆ. ನಾವು ತೋಟದಲ್ಲಿ ಆದಷ್ಟು ಕೆಲಸ ಮಾಡ್ತೀವಿ. ನಾವೇನು ದೇವ್ರ ಮಕ್ಕಳಲ್ಲ, ನಾವು ರೈತರ ಮಕ್ಕಳೇ. ಎಲ್ಲ ರೈತರ ಮಕ್ಕಳು ಒಂದು ಎರಡು ಸೊಸಿ ನೆಡೋಂಥದ್ದು ಸ್ಕೂಲ್ ಬಿಟ್ಟ ಮೇಲೆ ಮಾಡಬೇಕಾಗಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ವಿಚಾರ ಮಾಡಲೇಬೇಕು, ರೈತರ ಮಕ್ಕಳ ಮಾಡಬೇಕು ಈ ವಿಚಾರನ. ಸೊಸಿ ನೀಡೋಂಥದ್ದು ಈಗಿನ ಸೊಸಿ ಫಾರೆಸ್ಟ್ ಆಫೀಸ್ ಇರ್ಬೋದು, ತೋಟಗಾರಿಕೆ ಕೊಟ್ಟೆ ಕೊಡ್ತಾರೆ. ಒಂದು ಎರಡು ಸೊಸಿ ನೀಡೋಂಥ ಕೆಲಸನ ತಾಲೂಕಿನ ರೈತರ ಮಕ್ಕಳುಗಳು ದಯವಿಟ್ಟು ರೂಢಿ ಮಾಡ್ಕೋಬೇಕು, ರೈತರು ಮಕ್ಕಳು ಸಹ ರೂಢಿ ಮಾಡಬೇಕು ಈ ವಿಚಾರವಾಗಿ. ಇದ್ರ ಜೊತೆಗೆ ಇನ್ನೊಂದೇನು ಅಂದರೆ, ಇವತ್ತು ಹೇಮಾವತಿ ವಿಚಾರ ನೋಡ್ತಾ ಇದ್ದೀರಿ. ನಾವು ಸುಮಾರು ಹೋರಾಟನೂ ಸಹ ಮಾ- ಮಾಡಿದ್ದೀವಿ. ನಮ್ಮ ಮಾಜಿ ಸಚಿವರು ಎಚ್ ಎಂ ರೇವಣ್ಣವರು ಸಹ ನಮಗೆ ನಮ್ಮ ಜೊತೆ ನಿಂತ್ಕೊಂಡು, ಮತ್ತು ಎ ಎಚ್ ಬಸವರಾಜ್ ಅವರು ಮತ್ತು ಪ್ರಸಾದ್ ಗೌಡರು ಬಂದಿದ್ದರು ಒಂದು ಹೋರಾಟ ಮಾಡಿದಾಗ. ಇದು ತುಂಬ ಚರ್ಚೆಗೆ ನಿಮ್ಗೆ ಗೊತ್ತಿದೆ, ಎಲ್ಲ ಚರ್ಚೆಯಾಗಿ ನಡೀತಿದೆ. ನಾವು ಯಾವುದೇ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರುಗಳು ಮತ್ತು ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಸಮೇತ ಹೋರಾಟ ಮಾಡಬೇಕಾಗಿ ನಾವು ಮುನ್ನುಗ್ಗಿದ್ದು.
ಅದು ಅವ್ರವ್ರ ವೈಯಕ್ತಿಕ ಬಿಟ್ಟಿದ್ದು, ಅವ್ರವ್ರ ಪಕ್ಷ ಚಿಹ್ನೆ ಅವ್ರು ಏನಾದರೂ ಮಾಡ್ಕೋಬೋದು, ನನಗೆ ಗೊತ್ತಿಲ್ಲ ವಿಚಾರ. ಹೀಗಾಗಿ ಇವ್ರ ಪಕ್ಷ ರೇವಣ್ಣಾರ್ದು ಸತ್ಯ ರೇವಣ್ಣರ ಜೊತೆ ನಮ್ಮ ಬಸವರಾಜ್ ಅವ್ರನ್ನ ಕರ್ಕೊಂಡೋಗಿ ಚರ್ಚೆ ಮಾಡ್ತೀವಿ. ಏನು ಮಾಡ್ಬೋದು ಮುಂದಿನ ಕ್ರಮ, ಏನಕ್ಕೆ ಚರ್ಚೆ ಮಾಡಬೇಕು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಕೆ ಎನ್ ರಾಜಣ್ಣವರು ಮಾಜಿ ಅಲ್ಲಿ ಹಾಲಿ ಸಚಿವರವರು ತುಮಕೂರಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನಂತ ಕೆಟ್ಟು ಕೊಟ್ಟಿದ್ದಾರೆ, ನಮ್ಮ ಜಿಲ್ಲೆಗೆ ನಾನು ಭರವಸೆ ಕೊಡ್ತೀನಿ, ನಾನು ಎಲ್ಲಿ ಅದುಮ್ಬೇಕೋ ಅಲ್ಲಿ ಅದುಮಿದ್ದೀನಿ, ಯಾವುದೇ ಕಾರಣಕ್ಕೂ ಮಾಗಡಿ ತಾಲೂಕಿಗೆ ನೀರು ಕೊಡಲ್ಲ ನಾವು, ನೀವು ಭಯಭೀತರಾಗಬೇಡಿ. ಅಲ್ಲಿನ ಸ್ವಾಮೀಜಿಗಳು ಸಂತೋಷ್ ಎಲ್ಲಿದ್ರು ಸ್ವಾಮೀಜಿಗಳು ಒಬ್ಬ ಇಷ್ಟಪಡ್ತೀನಿ ಅದನ್ನು, ಆ ಅಲ್ಲಿನ ಸ್ವಾಮೀಜಿಗಳು ಎಲ್ಲ ಕುಂದು ಒಂದು ಹತ್ತು ಜನ ಕುಂತ್ಕೊಂಡು ಯಾವುದೇ ಕಾರಣಕ್ಕೂ ನಾವಿದ್ದೀವಿ, ನಾವು ಯಾವುದೇ ಕಾರಣಕ್ಕೂ ಲಿಂಕ್ ಕೆನಲ್ ಮಾಡಕ್ಕೆ ಬಿಡಲ್ಲ. ಸುಮಾರು ಲಾರಿ ತಗೊಂಡೋಗಿಂತ ಲಿಂಕ್ ಕೆನಲ್ ವಾಪಸ್ ಕಳಿಸಿದ್ರು ಅಲ್ಲಿಂದ. ನಾನು ಒಂದು ಮಠ, ನಮ್ಮ ತಾಲೂಕಿನ ಮಠಾಧೀಶರು ಪಾಪ ಬಂದಿದ್ರು, ಗೋವಿಂದರಾಜ್ ಅವ್ರ ಜೊತೆ ಬಂದು ಮಾಡಿದ್ರೆ ಸಂತೋಷ. ನಾನೇನು ಮನವಿ ಮಾಡ್ಕೊತಾ ಇದ್ದೆ ಎಲ್ಲ ಮಠಾಧೀಶರು ನೀವೇ ಮುಂದಾಳತ್ವ ತಗೊಳ್ಳಿ. ಈಗ ಲೋಶ ಲೋಕೇಶ್ ಒಂದ್ ಕಡೆ ರೈತ ಸಂಘ ಬೆಳೀತಿದ್ದೆ, ಅವೆಲ್ಲ ಬೇಡ, ಅವಶ್ಯಕತೆ ಇಲ್ಲ, ನನಗೆ ಅದ್ರ ಅವಶ್ಯಕತೆ ಇಲ್ಲ. ಮಠಾಧೀಶರು ನಾನೇ ಭೇಟಿ ಮಾಡ್ತೀನಿ, ಮುಂದಾಳತ್ವ ಮಠಾಧೀಶರು ಮುಂದಾಳ ಮುಂದಾಳತ್ವ ತಗೊಳ್ಳಿ. ಒಂದು ಬೃಹತ್ ಪ್ರತಿಭಟನೆ ಮಾಡೋಣ, ಒಂದ್ಸರಿ ಮಾತಾಡ್ತೀನಿ. ರೇವಣ್ಣರು ಇರ್ಬೋದು, ಅಲ್ಲಿ ಬಂದಿರತಕ್ಕಂಥ ಯಾರು ಮುಖಂಡರು ಎಲ್ಲ ಮುಖಂಡರು ಸೇರಿಸಿ ಅವ್ರನ್ನ ಮಾತಾಡಿ ರೇವಣ್ಣರ ಹತ್ರ ಒಂದ್ಸರಿ ಮಾತಾ ರೇವಣ್ಣ ಹತ್ರ ಮಾತಾಡಿದ್ಮೇಲೆ ಒಂದಿನ ಮುಂದಿನ ಉಗ್ರ ಹೋರಾಟದ ಬಗ್ಗೆ ತೀರ್ಮಾನ ಮಾಡ್ತೀನಿ ನಾನು. ಇನ್ನೊಂದು ಏನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ತಾಲೂಕಿನ ರೈತರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಹೋರಾಟ ಮಾಡೋರು ಅಪರೂಪ ಆಗ್ಬಿಟ್ಟವ್ರೆ. ನಾನು ನಿಮ್ಗೆ ಕೇಳ್ಕೊಳ್ಳೋದಿಷ್ಟೇ, ನಮಗೂ ಹೊಲ ಮನೆ ಇದೆ, ವಿಚಾರ ಕೆಲಸ ನಮಗೂ ಇರ್ತವೆ. ಇಷ್ಟೆಲ್ಲ ಬಿಟ್ಟು ಏನಕ್ಕೆ ಹೋರಾಟ ಬರ್ತಾ ಇದೀವಿ ಅಂದರೆ, ನಮ್ಮ ತಾಲೂಕಿನಲ್ಲಿ ನಿಜವಾಗ್ಲೂ ನೀವು ರೈತರ ಹೊಲದಲ್ಲಿ ಏನೋ ಗೇಯ್ತಿದ್ರೆ ಎಲ್ಲ ಬೀಡಿ ಸೇತ್ಕೊಂಡು ಪುಡಾರಿ ಥರ ರಾಜಕೀಯ ಮಾಡೋರ್ಗೆ ಹೇಳ್ತಾ ಇಲ್ಲ ನಾನು. ಹೊಲದ ಹತ್ರ ನೀವು ಗೇಯ್ತಿದ್ರಿ, ಕಷ್ಟ ಏನಂತ ಗೊತ್ತಿಲ್ಲ. ಎರಡೂವರೆ ತಿಂಗಳಿಂದ ಕಡೆ ಬಿದ್ರಲ್ಲ ಕಷ್ಟ, ಅಡಿಕೆ ಸೊಸಿ ಹಾಕಿ ಎಷ್ಟೋ ಜನ ಅಡಿಕೆ ಗಿಡ ಬಿಟ್ಬಿಟ್ಟಿದ್ದೀರಿ, ನೆಲ್ಲಿಲ್ಲಿ ಬಂದ ಬತ್ತಾಯ್ತು ನೀರು, ಆ ಅನುಭವ ನಿಮ್ಗೆ ಆಗಿರ್ತದೆ ಅನ್ಕೋತೀನಿ ರೈತರಿಗೆ. ಅದೇ ಥರ ಮುಂದೆ ಆಗಬೇಕಾ ಆಗ್ಬೇಕಾ ಮಲ್ಲೇ ಇರಿ, ಬೇಜಾರಿಲ್ಲ, ದಿನ ಬರೋದು ಬೇಡ. ಇಲ್ಲ ಬೇಡ, ನಮ್ಮ ತಾಲೂಕಿಗೆ ಕೆರೆ ತುಂಬಿದ್ರೆ ಅಟ್ಲೀಸ್ಟ್ ಬೋರಲ್ಲಿ ನೀರು ಬಂದು ನಿನ್ನ ಮಕ್ಕಳು ನಿಮ್ಮ ಮಕ್ಕಳು ಜೀವನ ನೀವು ಚೆನ್ನಾಗಿರಿ, ಅಡಿಕೆ ಗಿಡ ಮಾರಿ ಬೆಂಚ್ ಕಾರ್ಲ್ ಓಡಾಡಿ ಸಂತೋಷ. ರೈತರ ವಿಚಾರವಾಗಿ ಯಾವುದೇ ರೀತಿ ಅಮ್ಮು ಬಿಮ್ಮು ಬಿಟ್ಬಿಡಿ, ಯಾರು ನಾವು ಪಕ್ಷದ ಪರವಾಗಿ ಯಾವತ್ತೂ ಮಾಡಿಲ್ಲ, ರೈತರ ಪರವಾಗಿ ಹದಿನೈದು ವರ್ಷದಿಂದ ನಾವು ಗೆದ್ದಿದ್ದೀವಿ. ನಾವು ಯಾವ ಪಕ್ಷದ ರೈತ ಸಂಘಟನೆ ಎಲ್ಲ ನಂಜುಂಡಸ್ವಾಮಿಯವರು ನಾವು ನೋಡಿಲ್ಲ, ಅವ್ರ ಸಂಘಟನೆಯಲ್ಲಿ ಬೆಳೆದು ಪುಟ್ಟಣ್ಣಯ್ಯರ ಗಡಿಲಿ ಬೆಳೆದಿದ್ದೀವಿ ನಾವು ಸ್ವಲ್ಪ ರೈತರ ವಿಚಾರವಾಗಿ. ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇರೋದೇನೆಂದ್ರೆ, ನಾವು ಪಕ್ಷಾತೀತವಾಗಿ ಹೇಳ್ತಾ ಇದ್ವಿ. ಹೋರಾಟ ಮಾಡಿದಾಗ ಹೇಮಾವತಿ ವಿಚಾರದಲ್ಲಿ ಬೇರೆ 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 ಹೋರಾಟ ನಡೀತಾ ಇರೋದು ಹೇಮಾವತಿ ವಿಚಾರದಲ್ಲಿ ತಮ್ಮ ಆತ್ಮಸ್ಥೈರ್ಯದಿಂದ ವಾಲಂಟ್ರಿಯಾಗಿ ನೀವು ಬಂದ್ಬಿಟ್ಟು ರೈತರುಗಳು ದಯವಿಟ್ಟು ಹೋರಾಟಕ್ಕೆ ನಿಂತ್ಕೋಬೇಕು ಮನವಿ ಮಾಡ್ಕೊತಾ ಇದ್ದೀನಿ. ನಿಮ್ಮೆಲ್ಲರ ಹಕ್ಕು, ನೀರು ಕಳ್ಕೊತೀರಾ, ನೀರು ಕಳ್ಕೊತೀರಾ, ನೀರು ಕಳ್ಕೊತೀರಾ, ಇದನ್ನ ಯಾರು ಹೇಳಕ್ ಬರಲ್ಲ. ಜನಪ ವಿಚಾರ ಬೇರೆ ವಿಚಾರ ಅದು. ನೀವು ರೈತರು ದಯವಿಟ್ಟು ಮುಂದೆ ಮುಂದೆ ಬರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.